ಸಮೀಕ್ಷೆಯಲ್ಲಿ ಕ್ರೈಸ್ತ ಹೆಸರು ಸೇರ್ಪಡೆ ವಿಚಾರವಾಗಿ ಈಗ ಕೊಪ್ಪಳದಲ್ಲಿ ಸಚಿವ ಶಿವರಾಜ ತಂಗಡಗಿ ಪ್ರತಿಕ್ರಿಯೆಯನ್ನ ನೀಡಿರುವಂತದ್ದು. ಸಮೀಕ್ಷೆಯಲ್ಲಿ ಕ್ರೈಸ್ತ ಹೆಸರನ್ನ ಸೇರ್ಪಡೆ ಮಾಡಬೇಕು ಅಂತ ಅವರು ಹೇಳ್ತಾ ಇರೋ ಬಗ್ಗೆ ಈಗ ಕೊಪ್ಪಳದಲ್ಲಿ ಸಚಿವ ಶಿವರಾಜ ತಂಗಡಗಿ ಪ್ರಕ್ರಿಯೆಯನ್ನ ಪ್ರತಿಕ್ರಿಯೆಯನ್ನ ನೀಡಿರುವಂತದ್ದು. ಸಮೀಕ್ಷೆಯಲ್ಲಿ ಕ್ರೈಸ್ತ ಹೆಸರು ಸೇರ್ಪಡೆ ವಿಚಾರ ಕೊಪ್ಪಳದಲ್ಲಿ ಸಚಿವ ಶಿವರಾಜ್ ತಂಗಡಗಿ ಅವರು ಪ್ರಕ್ರಿಯೆ. ಬಿಜೆಪಿ ಅವರು ಅರ್ಜೆಂಟ್ ನಲ್ಲಿದ್ದಾರೆ, ನಾವು ಯಾವುದೇ ಹೆಸರು ಸೇರ್ಪಡೆ ಮಾಡಿಲ್ಲ, ಆಯೋಗದಲ್ಲಿ ಚರ್ಚೆಯಾಗಿದೆ, ಆಯೋಗಕ್ಕೆ ಕೆಲವರು ಮನವಿಯನ್ನ ಮಾಡಿದ್ದಾರೆ. ಬಿಜೆಪಿಯವರ ಆಡಳಿತ ಸಂಧ್ಯಾ ಹುಸೇನ್ ಅವರ ಆಡಳಿತ, ಬಿಜೆಪಿ ಅವರಿಗೆ ಧರ್ಮದ ಹುಚ್ಚು ಹಿಡಿದಿದೆ, ಬಿಜೆಪಿ ಅವರು ಹೇಳಿದಂತೆ ಕೇಳಬೇಕಾ ಅಂತ ಈಗ ಪ್ರಶ್ನೆಯನ್ನ ಮಾಡಿದ್ದಾರೆ. ಕೊಪ್ಪಳದಲ್ಲಿ ಸಚಿವ ಶಿವರಾಜ್ ತಂಗಡಗಿ ಹೇಳಿಕೆಯನ್ನ ನೀಡಿರುವಂತದ್ದು. ಸಮೀಕ್ಷೆಯಲ್ಲಿ ಕ್ರೈಸ್ತ ಹೆಸರು ಸೇರ್ಪಡೆ ವಿಚಾರವಾಗಿ ಕೊಪ್ಪಳದಲ್ಲಿ ಸಚಿವ ಶಿವರಾಜ್ ತಂಗಡಗಿ ಪ್ರ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಬಿಜೆಪಿ ಅವರು ಅರ್ಜೆಂಟ್ನಲ್ಲಿದ್ದಾರೆ, ನಾವು ಯಾವುದೇ ಹೆಸರು ಸೇರ್ಪಡೆ ಮಾಡಿಲ್ಲ, ಆಯೋಗದಲ್ಲಿ ಚರ್ಚೆ ಕೂಡ ಆಗಿದೆ, ಆಯೋಗಕ್ಕೆ ಕೆಲವರು ಮನವಿಯನ್ನ ಮಾಡಿದ್ದಾರೆ. ಬಿಜೆಪಿಯವರ ಆಡಳಿತ ಸಂಧ್ಯಾ ಹುಸೇನ್ ಅವರ ಆಡಳಿತ ಆಗಿದೆ, ಬಿಜೆಪಿಯವರಿಗೆ ಧರ್ಮದ ಹುಚ್ಚು ಹಿಡಿದಿದೆ, ಬಿಜೆಪಿ ಅವರು ಹೇಳಿದಂತೆ ಕೇಳಬೇಕಾ ಅಂತ ಈಗ ಪ್ರಶ್ನೆಯನ್ನ ಮಾಡಿದ್ದಾರೆ. ಕೊಪ್ಪಳದಲ್ಲಿ ಸಚಿವ ಶಿವರಾಜ್ ತಂಗಡಗಿ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿರುವಂಥದ್ದು. ಕೊಪ್ಪಳದಲ್ಲಿ ಸಚಿವ ಶಿವರಾಜ್ ತಂಗಡಗಿ ಬಗ್ಗೆ ಹೇಳಿಕೆಯನ್ನ ನೀಡಿರುವಂಥದ್ದು. ಸಮೀಕ್ಷೆಯಲ್ಲಿ ಕ್ರೈಸ್ತ ಹೆಸರು ಸೇರ್ಪಡೆ ವಿಚಾರವಾಗಿ ಕೊಪ್ಪಳದಲ್ಲಿ ಸಚಿವ ಶಿವರಾಜ್ ತಂಗಡಗಿ ಮಾತನಾಡಿ, ಬಿಜೆಪಿ ಅವರು ಅರ್ಜೆಂಟ್ನಲ್ಲಿದ್ದಾರೆ, ನಾವು ಯಾವುದೇ ಹೆಸರನ್ನ ಸೇರ್ಪಡೆ ಮಾಡಿಲ್ಲ, ಆಯೋಗದಲ್ಲಿ ಚರ್ಚೆಯಾಗಿದೆ, ಆಯೋಗಕ್ಕೆ ಕೆಲವರು ಮನವಿಯನ್ನ ಮಾಡಿದ್ದಾರೆ. ಬಿಜೆಪಿ ಅವರ ಆಡಳಿತ ಸಂಧ್ಯಾ ಹುಸೇನ್ ರವರ ಆಡಳಿತ ಆಗಿದೆ, ಹಾಗಾಗಿ ಬಿಜೆಪಿ ಅವರಿಗೆ ಧರ್ಮದ ಹುಚ್ಚು ಹಿಡಿದು ಬಿಟ್ಟಿದೆ ಅಂತ ಈಗ ಕೊಪ್ಪಳದಲ್ಲಿ ಸಚಿವ ಶಿವರಾಜ್ ಅವರು ಹೇಳಿಕೆಯನ್ನ ನೀಡಿರುವಂತದ್ದು.
ಒಳಗ ಟೆನ್ ಪರ್ಸೆಂಟ್ನಷ್ಟು ಗಾಣಿಗೆ ಲಿಂಗಾಯತ್ ಅಂತ ಬರ್ಸಿದ, ತೊಂಬತ್ತು ಪರ್ಸೆಂಟು ಹಿಂದೂ ಗಾಣಿಗೆ ಅಂತ ಬರ್ಸ್ಯಾರ. ಯಾಕೆ ಬರ್ಸ್ಯಾರ? ಯಾಕೆ ಬರ್ಸ್ಯಾರ ಹೇಳಿ? ಅವ್ರಿಗೆ ಸವಲತ್ತುಗಳು ಸಿಗ್ತಾವ ಅನ್ನೋ ದೃಷ್ಟಿಕೋನ ಅಷ್ಟು ಅಷ್ಟು ಬುದ್ಧಿವಂತರದ. ಇವು ಉದಾಹರಣೆ, ಹಿಂದೂ ರೆಡ್ಡಿ, ರೆಡ್ಡಿ ಲಿಂಗಾಯತ್ ಅಂದ್ರೆ ಬೇರೆದ್ರಾಗ ಬರ್ತಾರೆ, ಹಿಂದೂ ರೆಡ್ಡಿ ಅಂದ್ರೆ ಮತ್ತೆ ಬೇರೆದಾಗ ಬರ್ತಾರೆ. ಇದೆಲ್ಲದು ಪ್ರತಿ ಒಂದು ಸಮಾಜದ ಬಂಧುಗಳಿಗೆ ನೀವು ತಿಳ್ಕೊಂಡಂಗ ಇಲ್ಲ, ನೀವು ಮಾತಾಡ್ದಂಗಿಲ್ಲ, ಬಿಜೆಪಿ ಅವ್ರು ಮಾತಾಡ್ದಂಗಿಲ್ಲ.
ಗಾಣಿಗೆ ಸಮಾಜ ಲಿಂಗಾಯತೊಳಗೂ ಬರ್ತಾರೆ. ಮೊನ್ನೆ ವರದಿ ಒಳಗ ಟೆನ್ ಪರ್ಸೆಂಟ್ನಷ್ಟು ಗಾಣಿಗೆ ಲಿಂಗಾಯತ್ ಅಂತ ಬರ್ಸಿದ, ತೊಂಬತ್ತು ಪರ್ಸೆಂಟು ಹಿಂದೂ ಗಾಣಿಗೆ ಅಂತ ಬರ್ಸ್ಯಾರ. ಯಾಕೆ ಬರ್ಸ್ಯಾರ? ಯಾಕೆ ಬರ್ಸ್ಯಾರ ಹೇಳಿ? ಅವ್ರಿಗೆ ಸವಲತ್ತುಗಳು ಸಿಗ್ತಾವ ಅನ್ನೋ ದೃಷ್ಟಿಕೋನ ಅಷ್ಟು ಅಷ್ಟು ಬುದ್ಧಿವಂತರದ. ಇವು ಉದಾಹರಣೆ ಹಿಂದೂ ರೆಡ್ಡಿ, ರೆಡ್ಡಿ ಲಿಂಗಾಯತ್ ಅಂದ್ರೆ ಬೇರೆದ್ರಾಗ ಬರ್ತಾರೆ, ಹಿಂದೂ ರೆಡ್ಡಿ ಅಂದ್ರೆ ಮತ್ತೆ ಬೇರೆದಾಗ ಬರ್ತಾರೆ. ಇದೆಲ್ಲದು ಪ್ರತಿ ಒಂದು ಸಮಾಜದ ಬಂಧುಗಳಿಗೆ ನೀವು ತಿಳ್ಕೊಂಡಂಗ ಇಲ್ಲ, ನೀವು ಮಾತಾಡ್ದಂಗಿಲ್ಲ, ಬಿಜೆಪಿ ಅವ್ರು ಮಾತಾಡ್ದಂಗಿಲ್ಲ. ಗಾಣಿಗೆ ಸಮಾಜ
ಬಿಜೆಪಿಯಲ್ಲಿ ಬಿಜೆಪಿ ಅವರು ಅರ್ಜೆಂಟ್ ನಲ್ಲಿದ್ದಾರೆ, ನಾವು ಯಾವುದೇ ಹೆಸರನ್ನ ಸೇರ್ಪಡೆ ಮಾಡಿಲ್ಲ ಅಂತ ಈಗ ತಂಗಡಗಿ ಅವರು ಮಾತನಾಡಿರುವಂತದ್ದು. ಆಯೋಗದಲ್ಲಿ ಚರ್ಚೆ ಕೂಡ ಆಗಿದೆ ಈ ಬಗ್ಗೆ, ಆದ್ರೆ ನಾವು ಯಾವುದೇ ಹೆಸರು ಕೂಡ ಸೇರಿಸಿಲ್ಲ. ಆಯೋಗಕ್ಕೆ ಕೆಲವರು ಮನವಿಯನ್ನ ಕೂಡ ಮಾಡಿದ್ದಾರೆ, ಆದ್ರೂ ನಾವು ಹೆಸರನ್ನ ಸೇರಿಸಿಲ್ಲ. ಬಿಜೆಪಿ ಅವರ ಆಡಳಿತ ಸಂಧ್ಯಾ ಹುಸೇನ್ ರವರ ಆಡಳಿತ ಆಗ್ಬಿಟ್ಟಿದೆ, ಬಿಜೆಪಿ ಅವರಿಗೆ ಧರ್ಮದ ಹುಚ್ಚು ಹಿಡಿದು ಬಿಟ್ಟಿದೆ ಅಂತ ಅವರು ಹೇಳ್ತಾ ಇದ್ದಾರೆ. ಕೊಪ್ಪಳದಲ್ಲಿ ಸಚಿವ ಶಿವರಾಜ್ ತಂಗಡಗಿ ಬಗ್ಗೆ ಹೇಳಿಕೆಯನ್ನ ನೀಡಿರುವಂತದ್ದು. ಅನರ್ಹ ಪಡಿತರ ಕಾರ್ಡ್ ರದ್ದು ಮಾಡುವ ವಿಚಾರವಾಗಿ ಈಗ ಇವರು ಮಾತನಾಡಿರುವಂತದ್ದು. ಕೊಪ್ಪಳದಲ್ಲಿ ಸಚಿವ ಶಿವರಾಜ ತಂಗಡಗಿ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿರುವಂತದ್ದು. ಎಂಟು ಲಕ್ಷ ಬಿಪಿಎಲ್ ರದ್ದು ಮಾಡಲು ಕೇಂದ್ರ ಸೂಚಿಸಿದೆ. ಕೇಂದ್ರ ಸರ್ಕಾರ ಸೂಚನೆಯಂತೆ ಕ್ರಮವನ್ನ ಕೈಗೊಳ್ಳಲಾಗುವುದು. ಕೊಪ್ಪಳದಲ್ಲಿ ಸಚಿವ ಶಿವರಾಜ್ ತಂಗಡಗಿ ಅವರು ಹೇಳಿಕೆಯನ್ನ ನೀಡಿದ್ದಾರೆ. ಅನರ್ಹ ಪಡಿತರ ಕಾರ್ಡ್ ರದ್ದು ಮಾಡುವ ವಿಚಾರವಾಗಿ ಈಗ ಕೊಪ್ಪಳದಲ್ಲಿ ಸಚಿವ ಶಿವರಾಜ್ ತಂಗಡಗಿ ಮಾತನಾಡಿರುವಂತದ್ದು. ಎಂಟು ಲಕ್ಷ ಬಿಪಿಎಲ್ ರದ್ದು ಮಾಡಲು ಕೇಂದ್ರ ಈಗ ಸೂಚನೆಯನ್ನ ಹೊರಡಿಸಿದೆ. ಕೇಂದ್ರ ಸರ್ಕಾರದ ಸೂಚನೆಯಂತೆ ಕ್ರಮವನ್ನ ಕೈಗೊಳ್ಳಲಾಗುತ್ತದೆ. ಕೊಪ್ಪಳದಲ್ಲಿ ಸಚಿವ ಈ ಬಗ್ಗೆ ಶಿವಾನಂದ್ ತಂಗಡಗಿ ಅವರು ಶಿವರಾಜ್ ತಂಗಡಗಿ ಅವರು ಹೇಳಿಕೆಯನ್ನ ನೀಡಿರುವಂತದ್ದು. ಅನರ್ಹ ಪಡಿತರ ಕಾರ್ಡ್ ರದ್ದು ಮಾಡುವ ವಿಚಾರವಾಗಿ ತಂಗಡಗಿ ಪ್ರತಿಕ್ರಿಯೆಯನ್ನ ನೀಡಿರುವಂತದ್ದು. ಸುಮಾರು ಎಂಟು ಲಕ್ಷ ಬಿಪಿಎಲ್ ನ ರದ್ದು ಮಾಡಲು ಕೇಂದ್ರ ಈಗಾಗಲೇ ಸೂಚನೆಯನ್ನ ಹೊರಡಿಸಿದೆ. ಆ ಒಂದು ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ ಸೂಚನೆಯಂತೆ ಕ್ರಮವನ್ನ ಕೈಗೊಳ್ಳಲಾಗುತ್ತೆ ಅಂತ ಕೊಪ್ಪಳದಲ್ಲಿ ಸಚಿವ ಶಿವರಾಜ ತಂಗಡಗಿ ಹೇಳಿಕೆಯನ್ನ ನೀಡಿರುವಂತದ್ದು.
ರಾಜ್ಯ ಸರ್ಕಾರದ ಗೈ ಸರಿ, ಈಗ ನೀವೇನ್ ಹೇಳಿದ್ರಿ, ಇವತ್ತು ನಾನು ಸಭೆ ಕರೆದಿದ್ದೀನಿ ಹನ್ನೆರಡುವರೆಗೆ ಡಿ ಸಿ ಆಫೀಸ್ನಾಗ. D C office D C ಅವರಿಗೆ ಸೂಚನೆ ಕೊಡ್ತೀನಿ, ಅದು ಏನಾರು ಅವ್ಯವಹಾರ ಆಗಿದ್ರೆ ಅದನ್ನ ತನಿಖೆ ಮಾಡಿಸಿ ವರದಿ ಕೊಡ್ರಿ ಅಂತ ಹೇಳ್ತೀನಿ. ಯಾರು ತಪ್ಪು ಮಾಡಿರ್ತಾರೋ ಅವ್ರ ಮೇಲೆ ಶಿಕ್ಷೆ ಕೊಡುವಂತ ಕೆಲಸ ಮಾಡ್ತೀನಿ.
ಈ ಬಿಪಿಎಲ್ ಕಾರ್ಡ್ಗಳು ರದ್ದು ಮಾಡೋದು, ಎಂಟು ಲಕ್ಷ ಬಿಪಿಎಲ್ ಕಾರ್ಡ್ಗಳು ರದ್ದು.
ಸರ್, ಈಗ ಎಂಟು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳು ರದ್ದು ಮಾಡೋದಕ್ಕೆ ಕೇಂದ್ರ ಸರ್ಕಾರದ ಕೆಲವೊಂದಿಷ್ಟು ಗೈಡ್ಲೈನ್ಸ್ ಬಂದಿದೆ. ರಾಜ್ಯ ಸರ್ಕಾರದ ಗೈಡ್ಲೈನ್ಸ್ ಅಲ್ಲ, ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್. ಆ ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್ ಬಂದಿರೋದ್ರಿಂದ ಅದ್ರ ಬಗ್ಗೆ ಚೆಕ್ ಆರೋಗ್ಯ ಇಲಾಖೆ, ಇದು ಆಹಾರ ಇಲಾಖೆ ಚೆಕ್ ಮಾಡೋಂಥ ಕೆಲಸ ಮಾಡ್ತೀವಿ. ಸರ್, ಈಗ ನೀವೇನು ಹೇಳಿದ್ರಿ, ಇವತ್ತು ನಾನು ಸಭೆ ಕರೆದಿದ್ದೀನಿ ಹನ್ನೆರಡುವರೆಗೆ ಡಿ ಸಿ ಆಫೀಸ್ನಾಗ. D C office D C ಅವರಿಗೆ ಸೂಚನೆ ಕೊಡ್ತೀನಿ. ಅದು ಏನಾರು ಅವ್ಯವಹಾರ ಆಗಿದ್ರೆ ಅದನ್ನು ತನಿಖೆ ಮಾಡಿಸಿ ವರದಿ ಕೊಡ್ರಿ ಅಂತ ಹೇಳ್ತೀನಿ. ಯಾರು ತಪ್ಪು ಮಾಡಿರ್ತಾರೋ ಅವ್ರ ಮೇಲೆ ಶಿಕ್ಷೆ ಕೊಡುವಂಥ ಕೆಲಸ ಮಾಡ್ತೀನಿ.
ಸರ್, ಮತ್ತೊಂದ್ ಕಡೆ ಈ ಬಿಪಿಎಲ್ ಕಾರ್ಡ್ಗಳು ರದ್ದು ಮಾಡೋದು, ಎಂಟು ಲಕ್ಷ ಬಿಪಿಎಲ್ ಕಾರ್ಡ್ಗಳು ರದ್ದು.
ಸರ್, ಈಗ ಎಂಟು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳು ರದ್ದು ಮಾಡೋದಕ್ಕೆ ಕೇಂದ್ರ ಸರ್ಕಾರದ ಕೆಲವೊಂದಿಷ್ಟು ಗೈಡ್ಲೈನ್ಸ್ ಬಂದಿದೆ. ರಾಜ್ಯ ಸರ್ಕಾರದ ಗೈಡ್ಲೈನ್ಸ್ ಅಲ್ಲ, ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್. ಆ ಕೇಂದ್ರ ಸರ್ಕಾರದ ಗೈಡ್ಲೈನ್ಸ್.